ನಮಸ್ತೆ ಎಲ್ರಿಗೂ, welcome back to my channel. ನಾ ಇವತ್ತು ಈಸಿಯಾಗಿ ಮಾಡ್ಕೊಳ್ಳುವಂಥ ಲಂಚ್ ರೆಸಿಪಿನ ಶೇರ್ ಮಾಡತ್ತೀನಿ. ಮೊದಲಿಗೆ ನಾ ಇಲ್ಲಿ ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡೋದಕ್ಕೆ ಈ ರೀತಿ ದಪ್ಪ ಮೆಣಸಿನ್ಕಾಯಿನ ತೊಗೊಂಡಿನಿ. ಇದು ಖಾರ ಇರುವಂಥ ಮೆಣಸಿನ್ಕಾಯಿ ಇಷ್ಟು ತೊಗೊಂಡೀನಿ. ಇದಕ್ಕೆ ನಾ ಇಲ್ಲಿ ಮಸಾಲೆನ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಈರುಳ್ಳಿನ ಈ ರೀತಿ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಸಣ್ಣ ಟೊಮ್ಯಾಟೊ, ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಶೇಂಗಾ, ಅದಾದಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಕುಟ್ಟಿಟ್ಕೊಂಡಿರುವಂಥ ಒಣ ಕೊಬ್ಬರಿ, ಅದಾದಮೇಲೆ ಒಂದು ಏಳರಿಂದ ಎಂಟು ಸರಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ತೊಗೋಬೇಕು. ನಾ ಇಲ್ಲಿ ಖಾರ ಇರುವಂಥ ಈ ರೀತಿ ಮೆಣಸಿನ್ಕಾಯಿನ ತೊಗೊಂಡಿನಿ. ನೀವು ಬೇಕಿದ್ದರೆ ಯಾವುದಾದ್ರೂ ಇದು ಖಾರ ಕಮ್ಮಿ ಇರುವಂಥದ್ದನ್ನು ತೊಗೋಬೋದು. ಇವಾಗಿರೋ ಮೆಣಸಿನ್ಕಾಯಿಗೆ ಎರಡು ಸ್ಪೂನಷ್ಟು ಆಯಿಲನ್ನ ಹಾಕಿ ಇದನ್ನು ಚೆಂದಾಗಿ ನಾವು ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಮೆತ್ತಗಾಗೋ ತನಕ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ಮೆಣಸಿನ್ಕಾಯಿ ಸ್ವಲ್ಪ ಹುರಿದ್ಮ್ಯಾಗ ಈಗ ಇದನ್ನು ನಾ ಇಲ್ಲಿ ಸೈಡ್ಗೆ ತೆಗೆದಿಟ್ಕೋತೀನಿ. ಈಗ ಇದು ಪ್ಯಾನ್ಗೆ ನಾ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕಿ ಇವಾಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಸ್ವಲ್ಪ ನಾವು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ನಾವು ಸ್ವಲ್ಪ ಶೇಂಗಾ ಹಾಕ್ಕೊಳತ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ಬೇಕಿದ್ದರೆ ಎಳ್ಳಾದರೂ ಬಳಸ್ಬೋದು. ಈ ರೀತಿ ಫ್ರೈ ಮಾಡಿ ಇವಾಗ ಇದಕ್ಕೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮ್ಯಾಟೊನ ಒಂದು ಸಣ್ಣ ಟೊಮ್ಯಾಟೊನ ಬಳಸತ್ತೀನಿ. ಅದಾದಮೇಲೆ ಒಂದು ಏಳೆಂಟು ಎಂಟು ಹೆಸರಷ್ಟು ಬೆಳ್ಳುಳ್ಳಿ, ಇಷ್ಟೇ ಎಷ್ಟು ಶುಂಠಿನ ತೊಗೊಂಡಿನಿ. ಈಗ ಇದನ್ನು ಹಾಕಿ ಸ್ವಲ್ಪ ಟೊಮ್ಯಾಟೊ ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಈ ಸ್ವಲ್ಪ ಟೊಮ್ಯಾಟೊ ಮೆತ್ತಗಾದ್ಮೇಲೆ ಇವಾಗ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ, ಇದಾದಮೇಲೆ ಇದಕ್ಕೆ ನೀವು ಇದಕ್ಕೆ ಹಸಿ ಕೊಬ್ಬರಿ ಆದರೂ ಬಳಸ್ಬೋದು. ನಾ ಇಲ್ಲಿ ಒಣಗಿರುವಂಥ ಸ್ವಲ್ಪ ಕೊಬ್ಬರಿನ ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಈ ರೀತಿ ಒಂದು ಸತಿ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಇದನ್ನ ಒಂದು ಸತಿ ಈ ರೀತಿ ಫ್ರೈ ಮಾಡಿದರೆ ಆಯಿತು. ಇದನ್ನು ಕಂಪ್ಲೀಟಾಗಿ ನಾವು ಕೂಲ್ ಆಗೋದಕ್ಕೆ ಬಿಡಬೇಕು. ಈ ರೀತಿ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು. ಈ ರೀತಿದು ಕಂಪ್ಲೀಟಾಗಿ ತಂಪಾದ್ಮೇಲೆ ಇವಾಗ ಅದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಇವಾಗ ಅದಕ್ಕೆ ನಾ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಕೆಂಪು ಖಾರ ಹಾಕೀನಿ. ಖಾರ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸ್ವಲ್ಪ ಗರಂ ಮಸಾಲ, ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಬೆಲ್ಲ ಹಾಕಿ ಜಿ ನೀರನ್ನ ಜಾಸ್ತಿ ಹಾಕ್ದೇನೆ ಇದನ್ನು ಸ್ವಲ್ಪ ಗಟ್ಟಿಯಾಗಿನೇ ನಾವು ರುಬ್ಕೋಬೇಕು. ಈ ರೀತಿ ಇದನ್ನು ಇಷ್ಟು ಗಟ್ಟಿಯಾಗಿ ನಾವು ರುಬ್ಕೋಬೇಕು. ಇದನ್ನು ಇವಾಗ ಇದನ್ನು ನಾ ಇಲ್ಲಿ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋತೀನಿ. ಇವಾಗ ಇದನ್ನು ನಾ ಇಲ್ಲಿ ಮೆಣಸಿನ್ಕಾಯಿ ಒಳಗೆ ಈ ರೀತಿ ನಾವು ನೀವು ಇದನ್ನು ಈ ರೀತಿ ಮೆಣಸಿನ್ಕಾಯಿನ ಸ್ವಲ್ಪ ಕಟ್ ಮಾಡಾದರೂ ಅಥವಾ ಈ ರೀತಿ ಕೈಯಿಂದ ಮಾಡೋದ್ರಿಂದನೂ ಇದು ಸಾಫ್ಟ್ ಆಗಿರ್ತೈತಿ. ನಾವು ಹುರಿದಿರೋದ್ರಿಂದ ಇದು ಈಸಿಯಾಗಿ ಈ ರೀತಿ ನಾವು ತುಂಬ್ಕೋಬೋದು. ಈ ರೀತಿ ಎಲ್ಲನೂ ಮೆಣಸಿನ್ಕಾಯಿನ ಈ ರೀತಿ ತುಂಬಿಕೊಂಡು ಇಟ್ಕೋಬೇಕು.
ಈ ರೀತಿ ನಾವು ಮೆಣಸಿನ್ಕಾಯಿನ ತುಂಬಿದ ಮ್ಯಾಗ ಇವಾಗ ಒಂದು ಪ್ಯಾನ್ಗೆ ನಾ ಇಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿ ಇವಾಗ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಇವಾಗ ಇದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿನ ಹಾಕಿ ನಾವು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇವಾಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ಆದಮೇಲೆ ಇದಕ್ಕೆ ಸ್ವಲ್ಪ ನಾ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಕೆಂಪು ಖಾರನ ಹಾಕ್ಕೊಳತ್ತೀನಿ. ಆಲ್ರೆಡಿ ನಾವು ಹಾಕಿರ್ತೀವಿ ಮೆಣಸಿನ್ಕಾಯಿನೂ ಖಾರ ಇರೋದ್ರಿಂದ ನೀವು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿನ ಹಾಕೋಬೇಕು. ಇವಾಗ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗೋ ತನಕನೂ ಈ ರೀತಿ ನಾವು ಫ್ರೈ ಮಾಡಿಕೊಂಡು ತುಂಬಿಟ್ಕೊಂಡಿರುವಂಥ ನಾವು ಮೆಣಸಿನ್ಕಾಯಿನೂ ಹಾಕಿ ಒಂದು ಸತಿ ಇದನ್ನು ನಾವು ಚೆಂದಾಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈ ರೀತಿ ಮೆಣಸಿನ್ಕಾಯಿನ ಒಂದು ಸತಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಅದಕ್ಕೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ನೀರು ನೀವು ಕನ್ಸಿಸ್ಟೆನ್ಸಿನ ನೋಡಿ ನೀವು ನೀರನ್ನು ಹಾಕಿ ಒಂದು ಸತಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಟೋಪನ್ನು ಮುಚ್ಚಿ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾ ಇಲ್ಲಿ ಸೈಡ್ ಡಿಶ್ ಆಗಿ ಒಂದು ಕಾಳಿನ ಚಟ್ನಿ ಮಾಡತ್ತೀನಿ. ಇವಾಗ ಇದಕ್ಕೆ ಮೊದಲಿಗೆ ಕುಟ್ಟೋಕೆ ನೀವು ಇದನ್ನು ಮಿಕ್ಸರ್ ಜಾರ್ ಆದರೂ ಮಾಡ್ಬೋದು, ಬಟ್ ಈ ರೀತಿ ಕುಟ್ಟೋಕೆಲ್ಲ ಮಾಡ್ಬೋದು. ಇವಾಗ ಇದಕ್ಕೆ ಒಂದು ಎರಡು ಎರಡರಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಅದಾದಮೇಲೆ ಒಂದು ಐದರಿಂದ ಆರು ಹೆಸರಷ್ಟು ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಮೆಣಸಿನ್ಕಾಯಿ ಸಣ್ಣಾಗೋ ತನಕ ಸ್ವಲ್ಪ ನಾವು ಇದನ್ನು ಸಣ್ಣದಾಗಿ ಕುಟ್ಕೋಬೇಕು. ಈ ಸಣ್ಣದಾಗಿ ನಾವು ಮೆಣಸಿನ್ಕಾಯಿನ ಹರ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ನಾವು ಇಲ್ಲಿ ಒಂದು ಅರ್ಧದಷ್ಟು ಟೊಮ್ಯಾಟೊನ ಹಾಕಿ ಸ್ವಲ್ಪ ಟೊಮ್ಯಾಟೊ ಮೆತ್ ಪೂರ್ತಿ ಮೆತ್ತಗಾಗೋ ತನಕ ಇದನ್ನು ಕುಟ್ಕೋಬೇಕು. ಇವಾಗ ಇದಕ್ಕೆ ಈ ರೀತಿ ಕುಟ್ಕೊಂಡ್ಮ್ಯಾಗ ಇವಾಗ ಇದಕ್ಕೆ ನಾವು ಮೊಳಕೆ ಕಾಳು, ನೀವು ಇದಕ್ಕೆ ಹೆಸರು ಕಾಳಾದರೂ ಬಳಸ್ಬೋದು, ನಾ ಇಲ್ಲಿ ಮೂಕ್ಣಿ ಕಾಳು ಅಂತ ಹೇಳ್ತೀವಲ್ಲ ಅದನ್ನು ಬಳಸಾತೀನಿ. ಈಗ ಇದಕ್ಕೆ ಮಡಿಕೆ ಕಾಳು ಇದನ್ನು ಹಾಕಿ ನಾವು ಇದನ್ನು ಸ್ವಲ್ಪ ಜಾಸ್ತಿ ಕುಟ್ಕೊಳ್ಬಾರ್ದು, ಸ್ವಲ್ಪ ಮೆ ಮೆತ್ತಗಾಗೋ ತನಕ ನಾವು ಕುಟ್ಕೋಬೇಕು. ಇವಾಗ ಇದಕ್ಕೆ ನಾವು ಈರುಳ್ಳಿನ ಆ್ಯಡ್ ಮಾಡ್ಬೋದು, ಬಟ್ ನೀವು ಇದನ್ನು ಈಗ ಹಾಕೋಕೆ ಇಷ್ಟ ಇಲ್ಲ ಅಂತನ್ನೋರು ಜಾಸ್ತಿ ನೀವು ತಿನ್ನುವಾಗನೂ ಇದನ್ನು ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಿ ತಿನ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಸ್ವಲ್ಪ ಇದನ್ನು ಈ ರೀತಿ ಕುಟ್ಕೊಂಡ್ರೆ ಆಯಿತು. ಇವಾಗ ಈ ಚಟ್ನಿ ರೆಡಿ ಆಯಿತು. ಈಗ ಇದು ಸೈಡ್ ಡಿಶ್ ಆಗಿತ್ತು. ಅದಾದಮೇಲೆ ನಾ ಇಲ್ಲಿ ಸಿಮ್ ಒಳಗೆ ಒಂದು ಹತ್ತು ನಿಮಿಷ ಈ ರೀತಿ ಮೆಣಸಿನ್ಕಾಯಿ ಬೇಯಿಸ್ಕೊಂಡ್ಮೇಲೆ ಈ ರೀತಿ ಫುಲ್ ಎಲ್ಲ ಬೆಂದು ಈ ರೀತಿ ಆಯಿಲ್ ಬಿಟ್ಮ್ಯಾಗ ಎಲ್ಲ ಮಸಾಲೆ ಬೆಂದಿರ್ತೈತಿ. ಸೊ ಇದನ್ನು ಈ ರೀತಿ ಒಂದ್ಸತಿ ನೀವು ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಿಮ್ಗೆ ಕನ್ಸಿಸ್ಟೆನ್ಸಿನ ನೋಡಿ ನಾ ಇಲ್ಲಿ ಒಂದು ಸ್ವಲ್ಪ ನಾನು ನೀರು ಹಾಕ್ಕೊಳತ್ತೀನಿ. ಹಾಕ್ಕೊಂಡು ಇವಾಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿನೇ ಮಿಕ್ಸ್ ಮಾಡಿದರೆ ಆಯಿತು, ರೆಡಿಯಾಗಿರ್ತೈತಿ.
ಒಳ್ಳೆ ಕಾಂಬಿನೇಷನ್ ಆಗಿ ನಾ ಇಲ್ಲಿ ಚಪಾತಿನ ಮಾಡ್ಕೊಂಡಿದ್ವಿ. ಇದು ಲೇಯರ್ ಆಗಿರುವಂಥ ಚಪಾತಿ. ಇದು ಚಪಾತಿ ಆಗಿರ್ಬೋದು, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ ಈ ಎಣ್ಣೆಗಾಯಿ. ಎಣ್ಣೆಗಾಯಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೀವು ಒಂದ್ಸತಿ ಈ ರೆಸಿಪಿನ ಒಂದ್ಸತಿ ನೀವು ಟ್ರೈ ಮಾಡಿರಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ. ಇಷ್ಟ ಆಗೈತೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹೆಂಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತಿ. Thanks for watching and keep watching.